ಪ್ರಿಯ ವಿದ್ಯಾರ್ಥಿಗಳೇ, ಇಂದು ಒಂದು ನಿರ್ದಿಷ್ಟವಾದ ಪ್ರಬಂಧದ ವಿಷಯವನ್ನು ತೆಗೆದುಕೊಂಡು ನಿಮಗೆ ಮಾಹಿತಿ ಮತ್ತು ಮಾರ್ಗದರ್ಶನ ಕೊಡಲಿಕ್ಕೆ ಇಷ್ಟಪಡ್ತೇನೆ. The topic that I have selected today for your guidance is the success and failure of parliamentary democracy in India. ಇದು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಬಹಳ ಸಂಭವನೀಯವಾದಂಥ ಒಂದು ವಿಷಯ. Most likely topic for your coming U P S C, even for K A S examination also. So ಇದನ್ನು ಒಂದು ಮಾದರಿಯಾಗಿ ಇಟ್ಕೊಂಡು, ಸ್ಯಾಂಪಲ್ ಆಗಿ, ನಮೂನೆಯಾಗಿ ಇಟ್ಕೊಂಡು ಈ ಟಾಪಿಕ್ಕಿಗೆ ಎಸ್ಸೆಯನ್ನು ಹೇಗೆ ಬರೀಬೇಕು. ನಾನು ಇದರ ಹಿಂದಿನ ಎಪಿಸೋಡಲ್ಲಿ what is essay, principles of essay writing, how to write an essay ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಈಗ ಅದನ್ನು ಪ್ರಾಕ್ಟಿಕಲ್ ಆಗಿ ಹೇಗೆ ಮಾಡಬೇಕು ಅನ್ನೋದನ್ನು ಈ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೇನೆ. ನಾವು the topic you have to understand first. ಒಂದು ವಿಷಯವನ್ನು ಟೈಟಲ್ ಓದಿದ ಕೂಡಲೇ ಅಲ್ಲಿ ಏನೇನು ಅಂಶಗಳು ಬರುತ್ತೆ ಅನ್ನೋದನ್ನು ಗಮನಿಸಬೇಕು. ಟಾಪಿಕ್ ಏನು ಹೇಳುತ್ತೆ? Success and failure of parliamentary democracy in India. ಕನ್ನಡದಲ್ಲಿ ಭಾರತದಲ್ಲಿ ಸಂಸದೀಯ ಪ್ರಜಾಪ್ರಭುತ್ವದ ಯಶಸ್ಸು ಮತ್ತು ವಿಫಲತೆ. ಯಶಸ್ಸು ಮತ್ತು ವಿಫಲತೆ ಎರಡನ್ನೂ ಕೂಡ ಎಸ್ಸೇನಲ್ಲಿ ಕೇಳಿದ್ದಾನೆ. ಸಂಸದೀಯ ಪ್ರಜಾಪ್ರಭುತ್ವ ಭಾರತದಲ್ಲಿ ಯಶಸ್ವಿಯಾಗಿದೆಯಾ, ವಿಫಲವಾಗಿದೆಯಾ ಅನ್ನೋದರ ಬಗ್ಗೆ ನಾವು ಪ್ರಬಂಧವನ್ನು ಬರಿಬೇಕು. ಸೊ ಟಾಪಿಕ್ ನೋಡಿದ ಕೂಡಲೇ ಫಸ್ಟ್ ನೀವು ಮಾಡಬೇಕಾದ ಕೆಲಸ ಅಂದರೆ ಪ್ರಿಪೇರ್ the synopsis. ನಾನಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ, ಸಿನಾಪ್ಸಿಸನ್ನು ಪ್ರಿಪೇರ್ ಮಾಡಬೇಕು. ಸಿನಾಪ್ಸಿಸ್ ಅಂದರೆ ಒಂದು ಬ್ಲೂ ಪ್ರಿಂಟ್, ಔಟ್ಲೈನ್, ಒಂದು ರೂಪುರೇಷೆ. ನಾವು ಏನೇನು ವಿಷಯಗಳನ್ನು ಇಲ್ಲಿ ಬರೀಬೇಕು ಅನ್ನೋದ್ರ ಬಗ್ಗೆ ಒಂದು ರೂಪುರೇಷೆಯನ್ನು ತಯಾರು ಮಾಡ್ಕೋಬೇಕು. ಈಗ ಸಿನಾಪ್ಸಿಸ್ಸಲ್ಲಿ first point, point number one ಏನು ನೋಟ್ ಮಾಡ್ಕೋಬೇಕು ಸಿನಾಪ್ಸಿಸ್ಸಲ್ಲಿ ಅಂದರೆ meaning of parliamentary democracy. Meaning of parliamentary democracy. So first ಇದನ್ನು ನಾವಲ್ಲಿ ಹೇಳಬೇಕು. ಯಾವುದೇ ಒಂದು ವಿಷಯದ ಕಾನ್ಸೆಪ್ಟ್ ನಮಗೆ ಅರ್ಥ ಆಗಲಿಲ್ಲ ಅಂದರೆ ಅದರ ಬಗ್ಗೆ ಪ್ರಬಂಧವನ್ನು ಬರೀಲಿಕ್ಕಾಗಲ್ಲ, unless you know the meaning. ಅದನ್ನು ಕನ್ಸೆಪ್ಷುವಲ್ ಕ್ಲಾರಿಟಿ ಅಂತ ಹೇಳ್ತೀವಿ. ವೈ ವೈಚಾರಿಕ ಸ್ಪಷ್ಟತೆ, ಪರಿಕಲ್ಪನೆಯ ಸ್ಪಷ್ಟತೆ ನಮಗಿರಬೇಕು. So meaning of P D, parliamentary democracy ಅಂದರೆ ಏನು ಅನ್ನೋದನ್ನು ಫಸ್ಟ್ ಎಕ್ಸ್ಪ್ಲೈನ್ ಮಾಡಬೇಕು.
ನೀವೆಲ್ಲ ಪಾಲಿಟಿ ಕ್ಲಾಸಲ್ಲಿ ಓದಿರ್ತೀರಿ. You have already read about Indian polity. So ಅಲ್ಲಿ ಲಕ್ಷಣಗಳ ಬಗ್ಗೆ ಓದಿರ್ತೀರಿ, ಫೀಚರ್ಸ್ ಆಫ್ the Indian ಕಾನ್ಸ್ಟಿಟ್ಯೂಷನ್ನಲ್ಲಿ first ಪಾಯಿಂಟೇ parliamentary democracy ಅಂತ ಬರುತ್ತೆ. The first salient feature of the Indian Constitution is parliamentary democracy. ಅಲ್ಲಿ ನೀವೆಲ್ಲ ಓದಿರ್ತೀರಿ ಏನಂತ, ಸಂಸದೀಯ ಪ್ರಜಾಪ್ರಭುತ್ವ ಅಂದರೆ ಸರ್ಕಾರದ ಮೂರು ಅಂಗಗಳಲ್ಲಿ ಸಂಸತ್ತಿನ ಜವಾಬ್ದಾರಿ ಪಾರಮ್ಯತೆ ಜಾಸ್ತಿ ಇರುತ್ತೆ. Among the three branches of the government, legislature is supreme, sovereign and prominent. ಇಲ್ಲಿ ಪಾರ್ಲಿಮೆಂಟ್ ಅಂದರೆ ಸಂಸತ್ತು, ಸಂಸತ್ತು ಅಂದರೆ ಶಾಸಕಾಂಗ. ಸೊ ಶಾಸಕಾಂಗ ಇತರ ಅಂಗಗಳಿಗಿಂತ ಅಂದರೆ ಕಾರ್ಯಾಂಗ ಮತ್ತು ನ್ಯಾಯಾಂಗಕ್ಕೆ ಹೋಲಿಸಿದರೆ ಹೆಚ್ಚು ಪ್ರಮುಖವಾಗಿದೆ, ಪಾರಮ್ಯವಾಗಿದೆ, ಪ್ರಧಾನವಾಗಿದೆ, ಪರಮಾಧಿಕಾರವನ್ನು ಒಳಗೊಂಡಿದೆ ಅನ್ನುವುದೇ ಪಾರ್ಲಿಮೆಂಟರಿ ಸಿಸ್ಟಮ್ನಲ್ಲಿ ಬರುವ ಮೊದಲ ಸಂಗತಿ. ಇನ್ನು ಎರಡನೇದು ಡೆಮೋಕ್ರಸಿ ಅನ್ನೋ ಪದ ಕೂಡ ಅಲ್ಲಿ ಬಳಸಿದ್ದಾರೆ. What is democracy ಅನ್ನೋದು ನಿಮಗೆಲ್ಲ ಗೊತ್ತಿದೆ. And you can start with the quotation of Abraham Lincoln. America ಕಂಡಂತಹ ಅತ್ಯಂತ ಜನಪ್ರಿಯ ಅಧ್ಯಕ್ಷ ಮತ್ತು ವಿಶ್ವದ ಬಹಳ ದೊಡ್ಡ ನೇತಾರರು ಅಂತ ಕರೆಸ್ಕೊಂಡವರು ಅಬ್ರಹಾಂ ಲಿಂಕನ್ ಹೇಳ್ತಾರೆ, democracy is a government of the people, by the people, for the people ಅಂತ ಹೇಳ್ತಾರೆ. ಅಬ್ರಹಾಂ ಲಿಂಕನ್ ಅವರ ಒಂದು ವ್ಯಾಖ್ಯಾನವನ್ನು ಅಲ್ಲಿ ಕೋಟ್ ಮಾಡೋದಾದರೆ ಅಬ್ರಹಾಂ ಲಿಂಕನ್ ಹೇಳ್ತಾರೆ, so democracy is a government, it is a government of the people, by the people, for the people ಅಂತ ಹೇಳ್ತೀವಿ. ಅಲ್ಲಿ ಮೂರು ಪದಗಳನ್ನು ಬಳಸ್ಕೊಳ್ತಾರೆ, ಆಫ್, ಬೈ, ಫಾರ್. ಇವು ಮೂರು ಶಬ್ದಗಳನ್ನ ನೆನ್ಪಿಟ್ಕೊಳ್ಳಿ. ಅಬ್ರಹಾಂ ಲಿಂಕನ್ ಹೇಳ್ತಾರೆ, it is a government of the people, by the people, for the people. ಪ್ರಜಾಪ್ರಭುತ್ವ ಅಂತ ಹೇಳಿದರೆ ಜನರಿಂದ ಜನರಿಗಾಗಿ ಇರುವ ಜನರದೇ ಸರ್ಕಾರ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಇರುವ ಪ್ರಜೆಗಳದೇ ಪ್ರಭುತ್ವವನ್ನು ಪ್ರಜಾಪ್ರಭುತ್ವ, ಡೆಮೋಕ್ರಸಿ ಅಂತ ಹೇಳ್ತೀವಿ. ಆದರೆ ಈ ಪ್ರಜೆಗಳನ್ನು ಪ್ರತಿನಿಧಿಸುವವರು ಯಾರು ಅನ್ನೋ ಪ್ರಶ್ನೆ ಬರುತ್ತೆ. Who will represent the people? Of the people, by the people ಅಂತ ಹೇಳಿದೆ ಅದು ಸರಿ, ಬಟ್ ಈ ಪೀಪಲನ್ನು ರೆಪ್ರೆಸೆಂಟ್ ಮಾಡೋರು ಯಾರು ಅಂದರೆ ಅವರ elected representatives, that is M Ps and M L S ಅಲ್ವಾ? ನಮ್ಮ ಪ್ರತಿನಿಧಿಗಳನ್ನು ರೆಪ್ರೆಸೆಂಟ್ ಮಾಡೋರು ಯಾರು ಅಂದರೆ the representatives of the people.
ಅವರನ್ನು ಜನಪ್ರತಿನಿಧಿಗಳು ಅಂತ ಹೇಳ್ತಾರೆ, ರೆಪ್ರೆಸೆಂಟೇಟಿವ್ಸ್ ಆಫ್ the people. ಪ್ರಜಾಪ್ರಭುತ್ವ ಅಂತ ಹೇಳಿದ್ರೇ ಜನರ ಪ್ರತಿನಿಧಿಗಳ ಮೂಲಕ ನಡೆಯುತ್ತೆ. ಅದು ಎಂ ಪಿಗಳಾಗಿರ್ಬೋದು, ರಾಜ್ಯದಲ್ಲಾದರೆ ಎಮ್ ಎಲ್ ಎ ಆಗಿರ್ಬೋದು. M Ps and M L As, they are the representatives of the people. ಇವರು ಎಲ್ಲಿರ್ತಾರೆ ಅಂದರೆ ಶಾಸಕಾಂಗದಲ್ಲಿ ಇರ್ತಾರೆ. They are in the legislature. M P ಮತ್ತು ಎಮ್ ಎಲ್ ಎಗಳು ಎಲ್ಲಿರ್ತಾರೆ ಅಂದರೆ ಅವರು ಶಾಸಕಾಂಗದಲ್ಲಿರ್ತಾರೆ. ಆದ್ದರಿಂದ ಅವರನ್ನು ಶಾಸಕರು ಅಂತ ಕರಿತೀವಿ. ಶಾಸಕರು ಅಂತ ಯಾಕೆ ಕರಿತೀವಿ ಅಂದರೆ ಶಾಸಕಾಂಗದ ಸದಸ್ಯರು, they are members of the legislature. Parliament member ಇದ್ದರೆ ಅವ್ರಿಗೆ ಎಂ ಪಿ ಅಂತ ಹೇಳ್ತೀವಿ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತ ಹೇಳ್ತೀವಿ. ವಿಧಾನಸಭೆಯ ಸದಸ್ಯರಿದ್ದರೆ ಎಮ್ ಎಲ್ ಎ ಅಂತ ಕರಿತೀವಿ, member of legislative assembly. So ಇವರು ನೇರವಾಗಿ ಜನರಿಂದ ಚುನಾಯಿತರಾಗಿ ಐದು ವರ್ಷಕ್ಕೊಮ್ಮೆ ಆಯ್ಕೆಯಾಗಿ ಸದನದಲ್ಲಿ ಕೂತ್ಕೊಂಡು ಜನರ ಪರವಾಗಿ ಸಂವಿಧಾನಬದ್ಧವಾಗಿ ಕೆಲಸವನ್ನು ಮಾಡಬೇಕು. ಇದನ್ನೇ ಪಾರ್ಲಿಮೆಂಟ್ರಿ ಡೆಮೋಕ್ರಸಿ ಅಂತೀವಿ. ಅದರ ಅರ್ಥನೇ ಅದು. Parliamentary democracy is a system where elected representatives of the people work in the legislature in the interest of the people, in the interest of the nation, within the framework of the constitution. ಸಂವಿಧಾನದ ಚೌಕಟ್ಟಿಗೆ ಒಳಪಟ್ಟು ಅವರು ಈ ಕೆಲಸಗಳನ್ನು ಮಾಡ್ತಾರೆ. ಇದು ಒಂದರ್ಥ. ಸೆಕೆಂಡ್ ಮೀನಿಂಗ್ ಸೆಕೆಂಡ್ ಮೀನಿಂಗ್ ಏನು ಅದರಲ್ಲಿ ಸಂಸದೀಯ ಪ್ರಜಾಪ್ರಭುತ್ವ ಎರಡನೇ ಅರ್ಥ ಅಂದರೆ legislature controls executive. Legislature controls executive. ಈ ಪಾಯಿಂಟನ್ನು ನೀವು ಕರೆಕ್ಟಾಗಿ ನೆನ್ಪಿಟ್ಕೋಬೇಕು. ಸಂಸದೀಯ ಪ್ರಜಾಪ್ರಭುತ್ವ ಅಂತ ಹೇಳಿದ ಕೂಡಲೇ ನಿಮಗೆ ನೆನಪಿಗೆ ಬರಬೇಕಾಗಿದ್ದೇನು? Legislature controls executive. ಶಾಸಕಾಂಗವು ಕಾರ್ಯಾಂಗವನ್ನು ನಿಯಂತ್ರಿಸುತ್ತದೆ. ಇಲ್ಲಿ ಶಾಸಕಾಂಗ ಅಂತ ಹೇಳಿದರೆ ಸಂಸತ್ತು, ಹೌದಾ? ಶಾಸಕಾಂಗ ಅಂದರೆ ಸಂಸತ್ತು, ಶಾಸಕಾಂಗ ಅಂದರೆ ಸಂಸತ್ತು. ಈಗ ಈ ಸಂಸತ್ತು ಏನಿದೆ ಇದು ಯಾರನ್ನು ಕಂಟ್ರೋಲ್ ಮಾಡುತ್ತೆ? ಎಕ್ಸಿಕ್ಯೂಟಿವ್ ಅಂತಂದರೆ ಕಾರ್ಯಾಂಗ. ಇಲ್ಲಿ ಕಾರ್ಯಾಂಗ ಅಂತ ಹೇಳಿದರೆ ನಿರ್ದಿಷ್ಟವಾಗಿ ಕಾರ್ಯಾಂಗ here means P M and cabinet, P M and cabinet, ಪ್ರಧಾನಿ ಮತ್ತು ಅವರ ಸಚಿವ ಸಂಪುಟ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಂತ ಹೇಳ್ತೀವಿ, ಮಂತ್ರಿಮಂಡಲ ಅಂತ ಹೇಳ್ತೀವಿ. ಪ್ರಧಾನಿ ಮತ್ತು ಮಂತ್ರಿಮಂಡಲ ಏನಿದೆ ಅದು ಕಾರ್ಯಾಂಗ. ಈ ಕಾರ್ಯಾಂಗವನ್ನು ಯಾರು ನಿಯಂತ್ರಣ ಮಾಡ್ತಾರೆ ಅಂದರೆ ಶಾಸಕಾಂಗ, that is legislature.
Leg Parliament will control the executive and that is the principle of parliamentary democracy. ಸಂಸದೀಯ ಪ್ರಜಾಪ್ರಭುತ್ವದ ಒಂದು ಸೂತ್ರ, ಸಿದ್ಧಾಂತ ಏನು ಅಂತ ಹೇಳಿದರೆ, ಶಾಸಕಾಂಗ ಕಾರ್ಯಾಂಗವನ್ನು ನಿಯಂತ್ರಣ ಮಾಡಬೇಕೇ ಹೊರತು ನಾಟ್ ವೈಸೆ ವರ್ಸ, ಅದು ಉಲ್ಟಾ ಆಗಬಾರ್ದು. ಕಾರ್ಯಾಂಗವೇ ಶಾಸಕಾಂಗವನ್ನು ನಿಯಂತ್ರಣ ಮಾಡುವಂಗೆ ಆಗಬಾರ್ದು. Prime Minister should not control the Parliament. Parliament should control the Prime Minister, the government and his cabinet. ಇದು ಸಿದ್ಧಾಂತ. ಸೊ ಫಸ್ಟ್ ಪ್ಯಾರಾಗ್ರಾಫಲ್ಲಿ ನೀವು ಈ ಪಾಯಿಂಟನ್ನು ಕ್ಲಾರಿಫೈ ಮಾಡಬೇಕು. ಪಾರ್ಲಿಮೆಂಟ್ರಿ ಡೆಮೋಕ್ರಸಿ ಅಂದರೆ ಏನು, ಅದರ ಅರ್ಥ ಏನು ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಬೇಕು. ಇವೆರಡು ಪಾಯಿಂಟ್ಸನ್ನು ನೀವು ಹೇಳಿದರೆ ಸಾಕು. ಸಂಸದೀಯ ವ್ಯವಸ್ಥೆಯಲ್ಲಿ ಸಂಸತ್ತಿಗೆ, ಶಾಸಕಾಂಗಕ್ಕೆ ಪಾರಮ್ಯತೆ ಇದೆ, ಪ್ರಾಮುಖ್ಯತೆ ಇದೆ. Number two, legislature controls the executive. ಶಾಸಕಾಂಗವೇ ಕಾರ್ಯಾಂಗವನ್ನು ನಿಯಂತ್ರಿಸುತ್ತೆ ಹಲವಾರು ರೀತಿಯಲ್ಲಿ, ಅವಿಶ್ವಾಸ ಗೊತ್ತುವಳಿಯ ಮೂಲಕ, ಪ್ರಶ್ನೋತ್ತರ ವೇಳೆಯ ಮೂಲಕ, ಮುಂಗಡ ಪತ್ರಕ್ಕೆ ಅನುಮೋದನೆ ಕೊಡುವುದರ ಮೂಲಕ, ಹಲವಾರು ಗೊತ್ತುವಳಿಗಳನ್ನು ಮಂಡಿಸುವುದರ ಮೂಲಕ. You know that no confidence motion ಇದೆ, ಅಜಾರ್ನ್ಮೆಂಟ್ ಮೋಷನ್ ಇದೆ, ಆಮೇಲೆ ಕಾಲ್ ಅಟೆನ್ಷನ್ ಮೋಷನ್ ಇದೆ, ಕಟ್ ಮೋಷನ್ ಅಂತಿದೆ, ಸೆನ್ಷರ್ ಮೋಷನ್ ಅಂತಿದೆ, ಅಪ್ರೂವಲ್ ಫಾರ್ the budget, ಮುಂಗಡ ಪತ್ರಕ್ಕೆ ಅನುಮೋದನೆ ಕೊಡೋದು, ಅಪ್ರೂವಲ್ ಫಾರ್ the bills, ಸರ್ಕಾರದ ಎಲ್ಲ ಬಿಲ್ಗಳಿಗೆ, ವಿಧೇಯಕಗಳಿಗೆ ಅನುಮೋದನೆ ಕೊಡೋದು, ಅದೆಲ್ಲ ಮಾಡುವುದು ಯಾರು ಅಂದರೆ ಸಂಸತ್ತು. ಸಂಸತ್ತಿನ ಅನುಮೋದನೆ ಇಲ್ಲದೇ ಒಂದು ಹೆಜ್ಜೆ ಕೂಡ ಕಾರ್ಯಾಂಗ ಇಡಲಿಕ್ಕಾಗಲ್ಲ. Executive cannot take a single step without the approval, consent, concurrence by the legislature, and that is the beauty of parliamentary system. ಸಂಸದೀಯ ವ್ಯವಸ್ಥೆಯ ಒಂದು ಅಂದಚಂದ ಇರೋದೇ ಈ ಹಂತದಲ್ಲಿ. ಅದೇ ನೀವು ಅಧ್ಯಕ್ಷೀಯ ಮಾದರಿಗೆ ಹೋದರೆ ಈ ಥರ ಇರಲ್ಲ. ಅದು ಅಮೇರಿಕದಲ್ಲಿದೆ ಪ್ರೆಸಿಡೆನ್ಷಿಯಲ್ ಮಾಡೆಲ್. ಅಲ್ಲಿ all powers have been given to the president. ಅಲ್ಲಿ ಎಲ್ಲ ಅಧಿಕಾರಗಳನ್ನು ಕಾರ್ಯಾಂಗಕ್ಕೆ ಕೊಟ್ಟಿದ್ದಾರೆ. ಕಾರ್ಯಾಂಗಕ್ಕೆ ಅಲ್ಲಿ ಪ್ರಾಧಾನ್ಯತೆ ಇದೆ. ಆದರೆ ನಮ್ಮ ದೇಶದಲ್ಲಿ, ಭಾರತದಲ್ಲಿ ನಾವು ಇಂಗ್ಲೆಂಡಿನ ಮಾದರಿ, ಯು ಕೆ ಮಾಡೆಲ್ ಅಂತ ಹೇಳ್ತೇವೆ, ಬ್ರಿಟಿಷ್ ಮಾದರಿಯ ಪದ್ಧತಿ ಅಳವಡಿಸಿಕೊಂಡಿರೋದ್ರಿಂದ ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಸಂಸತ್ತಿಗೆ ಹೆಚ್ಚು ಆದ್ಯತೆ ಇದೆ. Parliament is important, Parliament is prominent, Parliament is sovereign, Parliament is supreme, not the executive. ಎಕ್ಸಿಕ್ಯೂಟಿವ್ಗೆ ನಾವು ಎರಡನೇ ಸ್ಥಾನ ಕೊಟ್ಟಿದ್ದೇವೆ, ಸೆಕೆಂಡ್ ಪ್ಲೇಸನ್ನು ಕೊಟ್ಟಿದ್ದೇವೆ ಹೊರತು ಪ್ರಥಮ ಸ್ಥಾನವನ್ನು ಕೊಟ್ಟಿಲ್ಲ. ಸೊ ಈ ರೀತಿಯಾಗಿ ಪಾರ್ಲಿಮೆಂಟ್ರಿ ಡೆಮೋಕ್ರಸಿ ಅಂದರೆ ಏನು ಅನ್ನೋದನ್ನು ಫಸ್ಟು ಮೀನಿಂಗನ್ನು ನೀವು ಹೇಳಬೇಕು. ನಿಮ್ಮ ಎಸ್ಸೆ ಸ್ಟಾರ್ಟ್ ಮಾಡಬೇಕಾದಾಗ you have to explain the meaning of what is parliamentary democracy. So ಈಗ ಅದು ಆದ ನಂತರ ನೆಕ್ಸ್ಟು ಪಾಯಿಂಟಿಗೆ ನಾನು ಬರ್ತೇನೆ. ಎರಡು ಮೂರನೇ ಹಂತದಲ್ಲಿ ನೀವೇನನ್ನು ಹೇಳಬೇಕು? The historical background of our parliamentary system.
ನಮ್ಮ ಪಾರ್ಲಿಮೆಂಟ್ರಿ ಸಿಸ್ಟಮ್ಗೆ ಇರುವಂಥ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಏನು? ಯಾವುದೇ ಒಂದು ಟಾಪಿಕ್ಕಿಗೆ ಐತಿಹಾಸಿಕ ಹಿನ್ನೆಲೆ ಇದ್ದೇ ಇರುತ್ತೆ. ಆ ಹಿನ್ನೆಲೆ ಇಲ್ಲದೇ ಯಾವುದೂ ನೇರವಾಗಿ ಸ್ಟಾರ್ಟ್ ಆಗಿರಲ್ಲ. ಆ ಐತಿಹಾಸಿಕ ಹಿನ್ನೆಲೆಯ ಬಗ್ಗೆ ನೀವು ನೆಕ್ಸ್ಟ್ ಪ್ಯಾರಾದಲ್ಲಿ ಬರಿಬೇಕು. ಏನು ಸರ್ ಐತಿಹಾಸಿಕ ಹಿನ್ನೆಲೆ ಅಂದರೆ, ಸಂಸದೀಯ ಪ್ರಜಾಪ್ರಭುತ್ವ ಅನ್ನೋದು ಒಮ್ಮಿಂದೊಮ್ಮೆಲೆಗೆ ನಮ್ಮ ದೇಶದಲ್ಲಿ ಬರಲಿಲ್ಲ. It has a long legacy and background during the time of British rule. ಬ್ರಿಟಿಷರು ನಮ್ಮ ದೇಶವನ್ನು ಆಳಬೇಕಾದಾಗ ಹಲವು ಕಾಯ್ದೆಗಳನ್ನು ಮಾಡಿದರು. ಅದು ನೀವೆಲ್ಲ ಇತಿಹಾಸದಲ್ಲಿ ಓದಿದ್ದೀರಿ, ಇವನ್ ಪಾಲಿಟಿಯಲ್ಲೂ ಓದಿದ್ದೀರಿ. ಫಸ್ಟ್ ಚಾಪ್ಟ್ರಲ್ಲೇ ಬರುತ್ತೆ ಎವಲ್ಯೂಷನ್ ಆಫ್ the constitution ಅಂತ ಹೇಳ್ತಾರೆ. ಆ ಸಂವಿಧಾನದ ಎವಲ್ಯೂಷನ್ ಅಂತ ಬಂದಾಗ ಅಲ್ಲಿ ಎಲ್ಲ ಪಾಯಿಂಟ್ಸನ್ನು ನೀವು ಓದಿರ್ತೀರಿ. ಆದರೂ ನಿಮ್ಮ ರೆಫರೆನ್ಸಿಗೆ, ನಿಮ್ಮ ಒಂದು ಉಲ್ಲೇಖಕ್ಕಾಗಿ ಹೇಳ್ತೀನಿ, ಯಾವ್ಯಾವ ಕಾಯ್ದೆಗಳನ್ನು ನೀವಲ್ಲೇ ಮೆನ್ಷನ್ ಮಾಡಬೇಕು ಅಂದರೆ ಆ ಕೀ ಪಾಯಿಂಟ್ಸನ್ನು ನೋಟ್ ಮಾಡ್ಕೊಳ್ಳಿ. Council Act of eighteen ninety two, Minto Morley reforms ಅಂತ ಬರುತ್ತೆ, ಮಿಂಟೋ ಮಾರ್ಲೆ ಸುಧಾರಣೆಗಳು. ಇದನ್ನು ನೀವು ಇತಿಹಾಸದಲ್ಲಿ ಓದಿರ್ತೀರಿ. Minto Morley reforms of nineteen zero nine. ಅದಾದ ನಂತರ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ ಅಂತ ಬರುತ್ತೆ, ಭಾರತ ಸರ್ಕಾರದ ಕಾಯ್ದೆ, Government of India Act of one nine one nine. ಲಾಸ್ಟಲ್ಲಿ ಬರೋದು Government of India Act, Government of India Act of nineteen thirty five, ಹತ್ತೊಂಬತ್ತು ನೂರ ಮೂವತ್ತೈದು. ಇದೇ ನಮ್ಮ ಸಂವಿಧಾನಕ್ಕೆ ತಳಹದಿಯೂ ಕೂಡ ಹೌದು. ನಮ್ಮ ಸಂವಿಧಾನದ ಬುನಾದಿ ತಳಹದಿ ಯಾವುದು ಅಂತ ಹೇಳಿದರೆ ಈ ಕಾಯ್ದೆ. This law is the foundation of the Indian Constitution. So ಇದರ ಬಗ್ಗೆ ನೀವು ಎಸ್ಸೇನಲ್ಲಿ ಬರಿಬೇಕು. ಸಂಸದೀಯ ಪ್ರಜಾಪ್ರಭುತ್ವ ಹೇಗೆ ಸ್ಟಾರ್ಟ್ ಆಯಿತು ಭಾರತದಲ್ಲಿ ಅಂತ ಹೇಳಿದರೆ, you have to take a look back at the history, things happened in the past. ಬ್ರಿಟಿಷರ ಆಳ್ವಿಕೆಯಲ್ಲಿ ಕೆಲವು ಕಾಯ್ದೆಗಳನ್ನು ಅವರು ಪಾಸ್ ಮಾಡಿದರು. ಭಾರತ ಮಂಡಳಿ ಕಾಯ್ದೆ, India Council Act eighteen ninety two, Minto Morley Reforms nineteen zero nine, Government of India Act nineteen nineteen and Government of India Act nineteen thirty five, Bharat ಸರ್ಕಾರದ ಕಾಯ್ದೆ. ಈ ನಾಲ್ಕು ಕಾಯ್ದೆಗಳನ್ನು ಯಾಕೆ ಇಲ್ಲಿ ನಾನು ಹೇಳ್ತಿದ್ದೀನಿ ಅಂದರೆ, ಈ ಒಂದೊಂದು ಕಾಯ್ದೆಯಲ್ಲಿ ಸಂಸದೀಯ ಪ್ರಜಾಪ್ರಭುತ್ವದ ಒಂದೊಂದು ಹೆಜ್ಜೆಯನ್ನು ಇಡಲಾಯಿತು. ಶಾಸಕಾಂಗ ಮಂಡಳಿಯನ್ನು ರಚಿಸಲಾಯಿತು, ಸದಸ್ಯರ ಸಂಖ್ಯೆ ಹೆಚ್ಚಿಸಲಾಯಿತು, ಅವರಿಗೆ ಪ್ರಶ್ನೆ ಕೇಳುವ ಹಕ್ಕನ್ನು ಕೊಟ್ಟರು, ಮುಂಗಡ ಪತ್ರದ ಚರ್ಚೆಯಲ್ಲಿ ಪಾಲ್ಗೊಳ್ಳುವುದಕ್ಕೆ ಅವಕಾಶ ಮಾಡಿಕೊಟ್ರು. ಆಮೇಲೆ ಕೆಲವು ಕಾಯ್ದೆಯಲ್ಲಿ ಕೆಲವು ವರ್ಗದವರಿಗೆ ಮೀಸಲಾತಿಯನ್ನು ಮಾಡಲಿಕ್ಕೆ ಕೊಟ್ಟರು, ಪೋರ್ಟ್ಫೋಲಿಯೋ ಸಿಸ್ಟಮನ್ನು ಜಾರಿಗೆ ತಂದರು. ಆಮೇಲೆ ಮೇಲ್ಮನೆ ಸ್ಥಾಪನೆಯಾಗುತ್ತೆ, ರಾಜ್ಯಸಭೆ ಕೌನ್ಸಿಲ್ ಆಫ್ ಸ್ಟೇಟ್ಸ್ ಅಸ್ತಿತ್ವಕ್ಕೆ ಬರುತ್ತೆ. ಆಮೇಲೆ ಭಾರತ ಸರ್ಕಾರದ ಮೂವತ್ತೈದರ ಕಾಯ್ದೆಯಲ್ಲಿ ಪೂರ್ಣ ಪ್ರಮಾಣದ ವ್ಯವಸ್ಥೆ, Full fledged parliamentary system ಜಾರಿಗೆ ಬಂದಿದ್ದು ಯಾವಾಗ ಅಂದರೆ ಭಾರತ ಸರ್ಕಾರದ ಹತ್ತೊಂಬತ್ತು ನೂರ ಮೂವತ್ತೈದರ ಕಾಯ್ದೆ. ಸೊ ಈ ನಾಲ್ಕು ಕಾಯ್ದೆಗಳನ್ನು ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡಬೇಕು, not in detail, ವಿವರವಾಗಿ ಹೋಗೋ ಅವಶ್ಯಕತೆ ಇಲ್ಲ. ಐತಿಹಾಸಿಕ ಹಿನ್ನೆಲೆಯನ್ನು ಬ್ರೀಫಾಗಿ, ಸಂಕ್ಷಿಪ್ತವಾಗಿ ಈ ಕಾಯ್ದೆಗಳಲ್ಲಿ ಏನಾಯಿತು ಮುಖ್ಯಾಂಶವನ್ನು, ಅದರ ಕೀ ಪಾಯಿಂಟ್ ಅಂತ ಹೇಳ್ತೀವಿ, ಆ ಮುಖ್ಯಾಂಶವನ್ನು ಮಾತ್ರ ಹೇಳಿದರೆ ನಮ್ಮ ಚರ್ಚೆಯ ವಿಷಯಕ್ಕೆ, ಪ್ರಬಂಧದ ವಿಷಯಕ್ಕೆ ಐತಿಹಾಸಿಕ ಹಿನ್ನೆಲೆ ಏನು ಅಂತ ಗೊತ್ತಾಗುತ್ತೆ, ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಏನು. ಅಂದರೆ ಸಂಸದೀಯ ಪ್ರಜಾಪ್ರಭುತ್ವ ಅನ್ನೋದು ಒಮ್ಮಿಂದೊಮ್ಮೆಲೆಗೆ ನಮ್ಮ ದೇಶದಲ್ಲಿ ಬರಲಿಲ್ಲ. It is not a sudden happening, sudden event. It has taken a long background. ಸುದೀರ್ಘವಾದ ಹಿನ್ನೆಲೆ ಅದಕ್ಕಿದೆ ಅನ್ನೋದನ್ನು ನೀವು ಹೇಳಿದರೆ ನಿಮ್ಮ ಎಸ್ಸೆಗೆ ಹೆಚ್ಚು ಮಹತ್ವ ಬರುತ್ತೆ. ನೀವು ನೇರವಾಗಿ ವಿಷಯಕ್ಕೆ ಎಂಟ್ರ್ ಮಾಡಿದರೆ ಅಲ್ಲಿ ಮಾರ್ಕ್ಸ್ ಕಟ್ಟಾಗುತ್ತೆ. ಓ, ಇವನಿಗೆ ಇತಿಹಾಸದ ಹಿನ್ನೆಲೆ ಇಲ್ಲ, ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ ಅಂತ ಪ್ರೂವ್ ಆಗುತ್ತೆ. So you have to write about it in a brief way, ಸಂಕ್ಷಿಪ್ತವಾಗಿ ಮುಖ್ಯಾಂಶಗಳನ್ನ ಮಾತ್ರ ಬರೀರಿ. ಸೊ ಈಗ ಇದಾದ ನಂತರ ನೆಕ್ಸ್ಟು ನಾಲ್ಕನೇ ಸಂಗತಿಗೆ ನಾನು ಹೋಗ್ತೀನಿ. The next point we have to discuss is how the parliamentary system, how the P D system in India is successful. ಏಕೆಂದರೆ ಅಲ್ಲಿ ಎಸ್ಸೆ ಕೇಳಿರೋದು ಎರಡು ವಿಷಯದ ಬಗ್ಗೆ ಕೇಳಿದ್ದಾನೆ, ಯಶಸ್ವಿಯಾಗಿದೆ ಮತ್ತು ವಿಫಲವಾಗಿದೆ. ಸಂಸದೀಯ ವ್ಯವಸ್ಥೆ ಸಂಸದೀಯ ವ್ಯವಸ್ಥೆ ಯಶಸ್ವಿಯಾಗಿದೆ, ಸಂಸದೀಯ ವ್ಯವಸ್ಥೆ ಯಶಸ್ವಿಯಾಗಿದೆ, ಸಕ್ಸಸ್ಫುಲ್ ಅಂದರೆ ಯಶಸ್ವಿಯಾಗಿದೆ ಅನ್ನುವುದರ ಬಗ್ಗೆ ನಾವು ಮಾತನಾಡಬೇಕು. ಯಾಕಂದರೆ ಎಸ್ಸೆ ಟಾಪಿಕ್ ಇರೋದೇ ಹಾಗೆ, ಸಕ್ಸಸ್ ಆ್ಯಂಡ್ ಫೇಲ್ಯೂರ್ ಅಂತ ಇರೋದ್ರಿಂದ ಹೇಗೆ ಯಶಸ್ವಿಯಾಗಿದೆ ಅನ್ನೋದಕ್ಕೆ ನೀವು ಪುರಾವೆಯನ್ನು ಕೊಡಬೇಕು. ನೀವು ಸುಮ್ಮನೆ ಅದು ಯಶಸ್ವಿಯಾಗಿದೆ ಅಂತ ಹೇಳಿಬಿಟ್ರೆ ಅಲ್ಲ. You can't simply say yes it is successful. No, you have to give evidence, you have to justify. ಹೇಗೆ ಯಶಸ್ವಿಯಾಗಿದೆ ಅನ್ನೋದನ್ನು ಸಮರ್ಥನೆ ಮಾಡಬೇಕು, ಅದನ್ನು ಜಸ್ಟಿಫಿಕೇಷನ್ ಮಾಡಬೇಕು. ಅದಕ್ಕೆ ಕೆಲವು ಪಾಯಿಂಟ್ಸ್ಗಳನ್ನು ನಾನೀಗ ಹೇಳ್ತಾ ಹೋಗ್ತೇನೆ. ನಂಬರ್ ಒನ್, ಫಸ್ಟ್ ಯಶಸ್ವಿ ಅಂತ ಹೇಳ್ಕೊಳ್ಳೋದಕ್ಕೆ ಕಾರಣ ಏನು ಅಂದರೆ, ನಮಗೆ ಸ್ವಾತಂತ್ರ್ಯ ಬಂದಾಗಿನಿಂದ ಇಲ್ಲಿಯವರೆಗೆ, ಅಂದರೆ ನೈನ್ಟೀನ್ ಫಾರ್ಟಿ ಸೆವೆನ್ನಿಂದ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಾವು ನಿಯಮಿತವಾಗಿ ಚುನಾವಣೆಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ನಿಯಮಿತ ಚುನಾವಣೆಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಅದು ಎಂತಹ ಚುನಾವಣೆಗಳು ಅಂತ ಹೇಳಿದರೆ ಶಾಂತಿಯುತವಾದ ಚುನಾವಣೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. No violence, This itself is the first proof. ಇದು ನಮಗೆ ಸಿಗುವಂತಹ ಮೊದಲ ಪುರಾವೆ, ಪ್ರೂಫ್ ಅಂತ ಹೇಳ್ತೀವಿ. ಯಶಸ್ವಿಯಾಗಿದೆ ಅನ್ನಲಿಕ್ಕೆ ಫಸ್ಟ್ ಪ್ರೂಫ್ ಏನು ಅಂದರೆ, ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಭಾಳ ಶಾಂತಿಯುತವಾಗಿ, ವ್ಯವಸ್ಥಿತವಾಗಿ, ಸುಸಜ್ಜಿತವಾಗಿ ಈ ದೇಶದಲ್ಲಿ ಚುನಾವಣೆಗಳು ನಡೀತಾ ಬರ್ತಾ ಇವೆ. Both M P election as well as M L A election ಎರಡೂ ಬರುತ್ತೆ. ಇಲ್ಲಿ ನಾನು ಯಾವುದೇ ಒಂದರ ಬಗ್ಗೆ ಮಾತನಾಡ್ತಾ ಇಲ್ಲ, ಎರಡೂ ಬರ್ತವೆ, M P election and M L A election. ಕೇಂದ್ರದಲ್ಲಿ ಲೋಕಸಭಾ ಚುನಾವಣೆಗಳು, ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆಗಳನ್ನು ಭಾಳ ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ, ಯೋಜಿತವಾಗಿ, ಸಮರ್ಪಕವಾಗಿ, ನ್ಯಾಯಬದ್ಧವಾಗಿ, ಪಾರದರ್ಶಕವಾಗಿ, ಶಾಂತಿಯುತವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅಂದರೆ ಹೆಚ್ಚು ಕಡಿಮೆ ಎಪ್ಪತ್ತೈದು ವರ್ಷ. ಈಗ ನಾವು ಅಮೃತ ಮಹೋತ್ಸವ ಆಚರಿಸ್ತಾ ಇದ್ದೀವಿ, ಡೈಮಂಡ್ ಜುಬಿಲಿ ಆಚರಿಸ್ತಾ ಇದ್ದೇವೆ, ಸ್ವಾತಂತ್ರ್ಯದ ಅಮೃತ ಕಾಲ ಅಂತ ಮೋದಿಜಿಯವರು ಹೇಳ್ತಾ ಇರ್ತಾರೆ. ಎಪ್ಪತ್ತೈದು ವರ್ಷಗಳ ಒಂದು ಸಿಂಹಾವಲೋಕನ ಮಾಡಿದರೆ ನಾವು ಭಾಳ ಸ್ಮೂತಾಗಿ, ಟ್ರಾನ್ಸ್ಪರೆಂಟಾಗಿ, ಫ್ರೀ ಆ್ಯಂಡ್ ಫೇರ್ ಆಗಿ ಎಲೆಕ್ಷನ್ಸನ್ನು both for the parliament and for the legislative assemblies we have been conducting. ಇದು ಏನು ತೋರಿಸ್ಕೊಡುತ್ತೆ ಅಂದರೆ, ನಮ್ಮ ದೇಶದಲ್ಲಿ ಸಂಸದೀಯ ಪ್ರಜಾಪ್ರಭುತ್ವ ಯಶಸ್ವಿಯಾಗಿದೆ, ಭದ್ರವಾಗಿ ನೆಲೆಸಿದೆ, ಬೇರೂರಿದೆ ಅನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ. There is no bigger evidence than this to say that the parliamentary democracy has taken its roots, it has been well established and it has been well accepted and uh, followed by the people of this country in a beautiful way, wonderful way. ಅದಕ್ಕೆ ಪುರಾವೆ ಈ ಚುನಾವಣೆಗಳು ಈಗೇನು ನಡೀತಾ ಇದೆ, ಪ್ರಸ್ತುತ ಪ್ರಸಕ್ತ ಈಗ ನೋಡ್ತಾ ಇದ್ದೀರಿ, ಹದಿನೈದನೇ ಲೋಕಸಭಾ ಚುನಾವಣೆ ಈಗ ಐದು ಆರನೇ ಹಂತ ನಡೀತಾ ಇದೆ. ಅದು ಏನು ತೋರಿಸ್ಕೊಡುತ್ತೆ ಅಂದರೆ, ಈ ದೇಶದ ಜನ ಸಂಸದೀಯ ವ್ಯವಸ್ಥೆಯನ್ನು ಅಂಗೀಕರಿಸಿದ್ದಾರೆ, ಒಪ್ಪಿದ್ದಾರೆ, ಅದನ್ನು ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ, ಅರ್ಥ ಮಾಡಿಕೊಂಡಿದ್ದಾರೆ, ಆ ಒಂದು ವ್ಯವಸ್ಥೆಯ ಪ್ರಕಾರವಾಗಿ ನಡೆದುಕೊಳ್ತಾ ಇದ್ದಾರೆ ಅನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಪುರಾವೆ, ಸಾಕ್ಷಿ ನಮಗೆ ಇನ್ನೊಂದು ಬೇಕಾಗಿಲ್ಲ. ಸೊ ಇದರ ಆಧಾರದ ಮೇಲಿಂದ ನಾವೇನು ಹೇಳ್ಬೋದು ಅಂದರೆ, ಎಸ್, it is successful. ನಮ್ಮ ದೇಶದಲ್ಲಿ ಸಂಸದೀಯ ವ್ಯವಸ್ಥೆ ಯಶಸ್ವಿ ಆಗಿದೆ ಅಂತ ಹೇಳಿ ಗಟ್ಟಿಯಾಗಿ ಹೆಮ್ಮೆಯಿಂದ ತಲೆ ಎತ್ತಿ ಹೇಳ್ಬೋದು ಅನ್ನೋದಕ್ಕೆ ಫಸ್ಟ್ ಪ್ರೂಫ್. ಇನ್ನು ಎರಡನೇ ಪ್ರೂಫ್ ಏನು? Proof number two, change of governments ಅಂತ ಹೇಳ್ತೀವಿ. ಚೇಂಜ್ ಆಫ್ ಗೌರ್ಮೆಂಟ್ಸ್, ಸರ್ಕಾರಗಳ ಬದಲಾವಣೆ by ballot, not by bullet ಅಂತ ಹೇಳ್ತೀವಿ. By ballot, not by bullet. ನಮ್ಮ ದೇಶದಲ್ಲಿ ಸರ್ಕಾರಗಳ ಬದಲಾವಣೆ ಏನಿದೆ ಅದು ಬಹಳ ಶಾಂತಿಯುತವಾಗಿ ನಡೀತಾ ಇದೆ, ಶಾಂತಿಯುತವಾಗಿ ನಡೀತಾ ಇದೆ. ನಮ್ಮ ಒಂದು ದೇಶದ ಬದಲಾವಣೆ ಶಾಂತಿಯುತವಾಗಿ ನಡೀತಾ ಇದೆ. ಹೇಗೆ ಅದು ನಡೀತಾ ಇದೆ ಅಂತ ಹೇಳಿದ್ರೆ ಬೈ ಬ್ಯಾಲೆಟ್ ಅಂತ ಹೇಳ್ತೀವಿ. ಬ್ಯಾಲೆಟ್ ಅಂದರೆ ಮತಪತ್ರ, ಬ್ಯಾಲೆಟ್ ಅಂದರೆ ಮತಪತ್ರ. ಸೊ ಮತಪತ್ರದ ಮೂಲಕ, ಇಲ್ಲಿ ಬುಲೆಟ್ ಅಂದರೆ ಗುಂಡು ಅಂತ ಆಗುತ್ತೆ, ಅಂದರೆ ಹಿಂಸೆ. ಸೊ ನಮ್ಮಲ್ಲಿ ಎಲ್ಲೂ ಹಿಂಸೆ ಅನ್ನುವಂಥದ್ದು ಇಲ್ಲ, ಹಿಂಸೆ ಅನ್ನೋದು ಇಲ್ಲ. Change of government by ballot. ಪ್ರತಿ ಐದು ವರ್ಷಕ್ಕೊಮ್ಮೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಶಾಂತಿಯುತವಾಗಿ ನಡೆಯುವಂಥ ಮತದಾನದ ಮೂಲಕ ಮತದಾರರು ತಮ್ಮ ಅಭಿಪ್ರಾಯವನ್ನು ತಿಳಿಸಿ, ತಮ್ಮ ರೈಟ್ ಟು ವೋಟನ್ನು ಎಕ್ಸಸೈಸ್ ಮಾಡಿ ತಮಗೆ ಇಷ್ಟವಾದ ಸರ್ಕಾರವನ್ನು ಚುನಾಯಿಸ್ತಾರೆ. ಅದು ಪಕ್ಷ ಯಾವುದೇ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಟಿ ಡಿ ಪಿ ಇರ್ಬೋದು, ಶಿವಸೇನೆ ಇರ್ಬೋದು, ಸಮಾಜವಾದಿ ಪಕ್ಷ ಇರ್ಬೋದು, ಆಮ್ ಆದ್ಮಿ ಪ whatever whatever the political denomination ಅಂತ ಹೇಳ್ತೀವಿ. But people choose the government of their choice. They elect the government of their choice peacefully by bal ballot and not by bullet. ನಾವಿಲ್ಲಿ ಹಿಂಸಾಚಾರದ ಮೂಲಕ, ರಕ್ತಪಾತದ ಮೂಲಕ, ಗಲಭೆ ಎಬ್ಬಿಸಿ, ಗಲಾಟೆ ಎಬ್ಬಿಸಿ, ಬ್ಲ್ಯಾಕ್ಮೇಲ್ ಮಾಡಿ, ಇಂಟಿಮಿಡೇಷನ್ ಮಾಡಿ, ಅಭ್ಯರ್ಥಿಗಳನ್ನೇ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿ ಈ ಥರ ಅವ್ಯವಸ್ಥೆಗಳನ್ನು ಮಾಡಿ ನಾವು ಚುನಾವಣೆ ನಾಡ್ ಮಾಡ್ತಾ ಇಲ್ಲ. ನಮ್ಮ ದೇಶದಲ್ಲಿ ಇಲ್ಲಿವರೆಗೆ ನಡೆದ ಚುನಾವಣೆಗಳು ಬಹಳ ಶಾಂತಿಯುತವಾಗಿವೆ, ಕ್ರಮಬದ್ಧವಾಗಿವೆ, ಅಚ್ಚುಕಟ್ಟಾಗಿವೆ. ತುಂಬ ವ್ಯವಸ್ಥಿತವಾಗಿ, ಸಿಸ್ಟಮೆಟಿಕ್ ಆಗಿ ನಮ್ಮ ಚುನಾವಣಾ ಆಯೋಗ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂತ ಹೇಳ್ತೀವಿ, ಇ ಸಿ ಐ. ಸೊ ಚುನಾವಣಾ ಆಯೋಗಕ್ಕೆ ನಾವು ಈ ಕ್ರೆಡಿಟನ್ನು ಕೊಡಬೇಕಾಗುತ್ತೆ. ಆ ಚುನಾವಣಾ ಆಯೋಗದವರು ಭಾಳ ನೀಟಾಗಿ ಚುನಾವಣೆಗಳನ್ನು ಸಂಘಟಿಸ್ತಾ ಇದ್ದಾರೆ. ಮತದಾರರು ಕೂಡ ಅಷ್ಟೇ ಜವಾಬ್ದಾರಿಯಿಂದ, ಜಾಗೃತಿಯಿಂದ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ಪ್ರತಿ ಐದು ವರ್ಷಕ್ಕೊಮ್ಮೆ ಸರ್ಕಾರಗಳು ಸ್ಮೂತಾಗಿ, ಡೆಮೊಕ್ರೆಟಿಕ್ ಆಗಿ, ಲೀಗಲ್ ಆಗಿ, ಪೀಸ್ಫುಲ್ಲಾಗಿ ಟ್ರಾನ್ಸ್ಫಾರ್ಮೇಷನ್ ಚೇಂಜ್ ಆಗ್ತಾ ಇರೋದನ್ನು ನೋಡಿದರೆ ನಾವು ಹೇಳ್ಬೋದು ನಮ್ಮಲ್ಲಿ ಸಂಸದೀಯ ವ್ಯವಸ್ಥೆ ಯಶಸ್ವಿಯಾಗಿದೆ. Parliamentary democracy has been successful because there is a smooth transformation of the government, change of the government both at the center and at the state level without any disturbance, without any violence. And credit goes both to the Election Commission and also for the people of India.
ಇದರ ಶ್ರೇಯಸ್ಸು ಭಾರತದ ಮತದಾರರಿಗೂ ಸಲ್ಲುತ್ತೆ ಮತ್ತು ಚುನಾವಣಾ ಆಯೋಗ ನವದೆಹಲಿ ಅವರಿಗೂ ಕೂಡ ಇದರ ಶ್ರೇಯಸ್ಸು ನಾವು ಕೊಡಲೇಬೇಕು, ಅದರಲ್ಲಿ ಯಾವ ಅನುಮಾನ ಇಲ್ಲ. ಸೊ ಇದು ನಮಗೆ ಎರಡನೇ ಪ್ರೂಫ್, ಯಶಸ್ವಿಯಾಗಿ ಸಂಸದೀಯ ವ್ಯವಸ್ಥೆ ನಡೀತಾ ಇದೆ ಅನ್ನುವುದಕ್ಕೆ this is second proof. ಇನ್ನು ಮೂರನೇದೊಂದು ಎಕ್ಸಾಂಪಲನ್ನು ನಿಮಗೆ ಕೊಡೋದಾದರೆ, ಥರ್ಡ್ ಎಕ್ಸಾಂಪಲನ್ನು ಅಲ್ಲಿ ಕೊಡೋದಾದರೆ, ಕೆಲವೊಮ್ಮೆ ಸರ್ಕಾರಗಳನ್ನು ತಿರಸ್ಕರಿಸಲಾಗಿದೆ. Refusal of government, refusal of government by by no confidence vote. ಅದಕ್ಕೆ ನೋ ಕಾನ್ಫಿಡೆನ್ಸ್ ಮೋಷನ್ ಅಂತ ಹೇಳ್ತೀವಿ, ಅವಿಶ್ವಾಸ ಗೊತ್ತುವಳಿ, ನೋ ಕಾನ್ಫಿಡೆನ್ಸ್ ಮೋಷನ್. ಅವಿಶ್ವಾಸ ಗೊತ್ತುವಳಿಯ ಮೂಲಕ ಕೆಲವೊಮ್ಮೆ ನಾವು ಸರ್ಕಾರವನ್ನು ತೆಗೆದುಹಾಕಿದ್ದೇವೆ, ಸರ್ಕಾರವನ್ನು ಕಿತ್ತು ಹಾಕಿದ್ದೇವೆ, ಅದು ನಮ್ಮಲ್ಲಾಗಿದೆ. Refusal of governments by no confidence motion, ಅವಿಶ್ವಾಸ ಗೊತ್ತುವಳಿಯ ಮೂಲಕ ಸರ್ಕಾರಗಳು ಪತನವಾಗಿವೆ. ಸರ್ಕಾರದ ಪತನ ಅಂತ ಹೇಳ್ತಾರೆ ಅದು ಕನ್ನಡದಲ್ಲಿ, ಸರ್ಕಾರದ ಪತನ ಆಗಿದೆ. ಇಲ್ಲಿ ಯಾವುದೇ ಗಲಾಟೆ ಆಗಿಲ್ಲ, ಯಾವುದೇ ಹಿಂಸೆ ಆಗಿಲ್ಲ, ಭಾಳ ಸ್ಮೂತಾಗಿ ಸಿಸ್ಟಮೆಟಿಕ್ ಆಗಿ ನಮ್ಮ ಲೋಕಸಭೆ ಏನಿದೆ ಅದು ಸರ್ಕಾರ ಸರಿಯಾಗಿ ಕೆಲಸ ಮಾಡದೆ ಹೋದಾಗ ನೀವು ಅಧಿಕಾರದಲ್ಲಿ ಮುಂದುವರಿಯೋದು ಬೇಡ ಅಂತ ಸರ್ಕಾರದ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸಿ ಅಂಗೀಕರಿಸಿ ಸರ್ಕಾರದ ಪತನಕ್ಕೆ ಕಾರಣವಾಗಿವೆ. ಅದಕ್ಕೆ ನಾವು ಎಕ್ಸಾಂಪಲ್ ಕೊಡೋದು ಯಾರ್ದು ಅಂತಂದರೆ ವಾಜಪೇಯಿಯವರ ಸರ್ಕಾರ, ಅಟಲ್ ಬಿಹಾರಿ ವಾಜಪೇಯಿಯವರ ಸರ್ಕಾರ ಕೇವಲ ಒಂದೇ ಮತದ ಅಂತರದಿಂದ ವಾಜಪೇಯಿ ಗೌರ್ಮೆಂಟ್ ಏನೋ it resigned, ಅವರು ರಾಜೀನಾಮೆ ಕೊಟ್ಟಿದ್ದನ್ನು ನೀವೆಲ್ಲ ನೋಡಿದ್ದೀರಿ. ಸಾವಿರದ ಒಂಬೈನೂರ ತೊಂಬತ್ತೇಳು, ನೈಂಟಿ ಸೆವೆನ್, ತೊಂಬತ್ತೇಳರಲ್ಲಿ ಕೇವಲ ಒಂದು ಮತದ ಅಂತರದಿಂದ ಸರ್ಕಾರ ಬಿದ್ದು ಹೋಯಿತು. ಒಂದೇ ಮತದ ಕೊರತೆ, ಒಂದು ಮತದ ಅಂತರದಿಂದ ಆ ಸರ್ಕಾರವೇ ಬಿದ್ದು ಹೋಗಿದ್ದನ್ನು ನೀವೆಲ್ಲ ನೋಡಿದ್ದೀರಿ. Atal Bihari Vajpayee ಏನೋ his he resigned, ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆಯನ್ನು ಕೊಡ್ತಾರೆ. ಯಾಕೆಂದರೆ ಲೋಕಸಭೆಯಲ್ಲಿ ನಡೆದಂತಹ ಅವಿಶ್ವಾಸ ಗೊತ್ತುವಳಿ, ನೋ ಕಾನ್ಫಿಡೆನ್ಸ್ ಮೋಷನ್ ಕುರಿತಾದ ಚರ್ಚೆಯ ಮೇಲೆ ಒಂದು ವೋಟ್ ಅವರಿಗೆ ಕಡಿಮೆ ಬೀಳುತ್ತೆ. ಟೂ ಹಂಡ್ರೆಡ್ ಸೆವೆಂಟಿ ಟೂ ಬೀಳಬೇಕಾಗಿರುತ್ತೆ the magic number, but he got two seventy one. ನಮಗೆ ಬೇಕಾಗಿರೋದು ಟೂ ಸೆವೆಂಟಿ ಟೂ, ಇದು ಮ್ಯಾಜಿಕ್ ನಂಬರ್ ಅಂತಾರೆ. ಆ ಮ್ಯಾಜಿಕ್ ನಂಬರಿಗೆ ಒಂದು ಶಾರ್ಟ್ ಆಯಿತು, ಮೈನಸ್ ಒನ್, ಒಂದು ವೋಟ್ ಕಡಿಮೆ ಇದ್ದಿದ್ದರಿಂದ ಟೂ ಸೆವೆಂಟಿ ಒನ್ ವೋಟ್ಸ್ ಪರವಾಗಿ ಬಂದಿದ್ದರಿಂದ ವಾಜಪೇಯಿಯವರು ರಾಜೀನಾಮೆಯನ್ನು ಕೊಡಬೇಕಾಯಿತು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಿ ಮತ್ತು ಹೊಸ ಸರ್ಕಾರಕ್ಕೆ ದಾರಿ ಮಾಡಿಕೊಟ್ರು.
ಇದು ಏನು ತೋರಿಸ್ಕೊಡುತ್ತೆ ಅಂದರೆ the strength of our parliamentary democracy. ನಮ್ಮ ಸಂಸದೀಯ ಪ್ರಜಾಪ್ರಭುತ್ವ ಎಷ್ಟು ಗಟ್ಟಿಯಾಗಿದೆ ಅಂದರೆ ಯಾವ ಗದ್ದಲ ಇಲ್ದೇ, ಗಲಾಟೆ ಇಲ್ದೇ, ಹಿಂಸಾಚಾರ ಇಲ್ದೇ ಸ್ಮೂತಾಗಿ ಸದನದ ವೇದಿಕೆಯ ಮೇಲೆ ಚರ್ಚೆಯ ಮುಖಾಂತರವಾಗಿ ಒಂದು ಸರ್ಕಾರ ಪತನವಾಗುತ್ತೆ, ತನ್ನ ಬಹುಮತವನ್ನು ಕಳೆದುಕೊಂಡಾಗ ಪತನವಾಗುತ್ತೆ, ಮತ್ತು ಬೇರೆ ಇನ್ನೊಂದು ಸರ್ಕಾರ ಬಹುಮತವನ್ನು ಪಡೆದು ಅಧಿಕಾರಕ್ಕೆ ಬರುತ್ತೆ. So it is called a smooth transition of the government. ಆ smooth transition of the government ಆಗ್ತಾ ಇದೆ ಅನ್ನುವುದೇ ನಮಗೆ ಅತಿ ದೊಡ್ಡ ಪುರಾವೆ. ನಮ್ಮ ದೇಶದಲ್ಲಿ ಸಂಸದೀಯ ಪ್ರಜಾಪ್ರಭುತ್ವ ಚೆನ್ನಾಗಿ ಆಗ್ತಾ ಇದೆ, ನಡೀತಾ ಇದೆ ಅನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ, ಆ, ಸಾಕ್ಷಿ ನಮಗೆ ಬೇಕಿಲ್ಲ. ಸೊ ಇದು ನಮಗೆ ಮೂರನೇ proof, third proof to say that it has been successful, ಯಶಸ್ವಿ ಆಗಿದೆ ಅಂತ ಹೇಳಲಿಕ್ಕೆ ನಮಗೆ ಅದು ಒಂದು ಪುರಾವೆ.